ಕ್ರಿಕೆಟ್ ಬಗ್ಗೆ ಜಾಸ್ತಿ ಮಾಹಿತಿ ನನಗೆ ಆಡ್ತೀನಿ ಅಷ್ಟೇ ಕರೆ ನಾವು ಬಹಳಷ್ಟು ಬಿಟ್ಟಿದೀರ ಬೆಂಗ್ಳೂರ್ ನಮ್ಮವ್ರಿಗೆ ಸಹ ಸ್ವಾಭಾವಿಕ ನಮ್ದು ಗಾವಬೇಕು

ಕಪ್ಪು ನಮ್ಮದೇ ಆಗ್ಬೇಕು ಕರ್ನಾಟಕದ ಆಗ್ಬೇಕಂತ ಗಲಾ ನಮ್ಮ ನಮ್ಮಾಶೆ ಅದೇ ಆಗಿದೆ ನೋಡೋಲ್ಲ ಸಿನಿಮಾ ಪಿಕ್ಚರ್ ಯಾರು ನೋಡೋಲ್ಲ ಇನ್ನು ಹಳೇದ್ರ ಬಗ್ಗೆ ಹೇಳ್ತೀನಿ ಹಳೆ ಪಿಲ ವರ್ಷಿಂದ ಕ್ರಿಕೆಟ್ ನೋಡ್ತಿದ್ದೆ ನಾನು ಇಪ್ಪತ್ತು ವರ್ಷದಿಂದ ಪಿಕ್ಚರ್ ನಾನು ಈಗ ಹೀರೋ ಯಾರ್ದಾರ ಹೀರೋನ್ ಯಾರ ಯಾರು ಗೊತ್ತಿಲ್ಲ ಪ್ರಸನ್ನ ವಿಶ್ವನಾಥ್ ಇದ್ರು ಚಂದ್ರಶೇಖರ್ ಇದ್ರು ಪ್ರಸನ್ನ ಗೌರಿ ಇದ್ರು ದಿಲೀಪ್ ಜೋಶಿ ಇದ್ರು ಅವಾಗೆಲ್ಲ ಒಂಥರ ಬೆಸ್ಟ್ ಇತ್ತು ಅದು ಸಿಂಗ್ ಬೇಡಿ ಇದ್ರು ಬೆಸ್ಟ್ ಇತ್ತು ಅವಾಗೆಲ್ಲ ನಾವು ನೋಡಲಿಕ್ಕೆ ಕಪಿಲ್ ದೇವ್ ಇದ್ರು ಕರ್ನಾಟಕದಿಂದ ಒಂದ್ಸರಿ ಆರು ಜನ